ಶುಭೋದಯ ಗೆಳೆಯರೇ, ನಾನೀಗ ರಾಯಚೂರಿನ ತರಕಾರಿ ಮಾರ್ಕೆಟ್ ಹತ್ರ ಇದ್ದೀನಿ. ಇದೊಂದು ನಿಜಾಂ ಕಾಲದ ಕಟ್ಟಡವನ್ನ ತಮಗೆ ತೋರಿಸ್ತಾ ಇದ್ದೀನಿ. ಈ ಬೋರ್ಡ್ ಅನ್ನ ನೋಡಿದ್ರೆ ಮೇಲೆ ಉರ್ದು ಬರಹ ಇದೆ, ಕೆಳಗಡೆ OSMANIA Market ರಾಯಚೂರ್ ಹತ್ತೊಂಬತ್ ನೂರ ಇಪ್ಪತ್ತೆಂಟು ಅಂತ ಬರ್ದಿರೋದನ್ನ ತಾವು ನೋಡಬಹುದು. ಸೊ ಈ ಉಸ್ಮಾನಿಯಾ ಹೆಸರು ನಿಜಾಮರ ಏಳನೇ ಮತ್ತು ಕಟ್ಟಕಡೆಯ ದೊರೆ MIR OSMAN Ali Khan ಅವರ ಹೆಸರನ್ನೇ ಈ ಮಾರ್ಕೆಟ್ಗೆ ಇಡಲಾಗಿದೆ. ಸೊ ಇದು ತರಕಾರಿ ಮಾರ್ಕೆಟ್. ಇದರ ಕೆಳಗಡೆ ಇಲ್ಲೆಲ್ಲ ಹಣ್ಣು ಮಾರ್ತಕ್ಕಂಥವ್ರು ಕೂತಿದ್ದಾರೆ. ಒಳಗಡೆ ದೊಡ್ಡದಾಗಿದೆ ಮಾರ್ಕೆಟ್, ಒಳಗಡೆ ನಾನು ಹೋಗಲ್ಲ. ಹೀಗೆ ನಾವು ಈ ಕಡೆ ಬಂದ್ರೆ, ಈ ಕಡೆ ಮುಂದ್ಗಡೆ ಸ್ಟ್ರೈಟ್ ಆಗಿ ಹೋದ್ರೆ ಅಲ್ಲಿ ಮಹಾವೀರ್ ಚೌಕ್ ಬರುತ್ತೆ. ಆಮೇಲೆ ಇಲ್ಲಿ ತರಕಾರಿ ಮಾರ್ಕೆಟ್ ಅಪೋಸಿಟ್ ಎದುರುಗಡೆನೆ ಈ ಕಡೆ ಎಲ್ಲ ಏನು ಮಾಂಸದ ಅಂಗಡಿಗಳು ಮಾರ್ಕೆಟ್ ಇಲ್ಲಿ ಕಾಣಬಹುದು. ಆಮೇಲೆ ಈ ಕಡೆ ಬಲಕ್ಕೆ ತಿರುಗಿದ್ರೆ ಹಿಂಗೆ ಡೆಡ್ ಎಂಡ್ ಹೋದ್ರೆ ಇಲ್ಲಿ ಮಸ್ಜಿದ್ ಕಾಣಿಸುತ್ತೆ. ನಿಜಾಂ ಕಾಲದ ಮಸ್ಜಿದ್, ಹಳೆಯ ಮಸ್ಜಿದ್, ಅದಕ್ಕಿಂತ ಪುರಾತನವಾದ ಮಸ್ಜಿದ್ ಇದು. ಸೊ ರಾಯಚೂರಿನ ಇತಿಹಾಸದಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತೆಂಟು ಒಂದು ಐತಿಹಾಸಿಕ ವರ್ಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿ ಈ ಉಸ್ಮಾನಿಯಾ ತರಕಾರಿ ಮಾರ್ಕೆಟ್ ಸ್ಥಾಪನೆಯಾಗಿದೆ. ಅದೇ ರೀತಿ ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿ ರಾಯಚೂರಿನ ವೀರಶೈವ ಬೋರ್ಡಿಂಗ್ ಸ್ಥಾಪನೆಯಾಗಿದೆ. ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿಯೇ ರಾಯಚೂರಿನ ಕರ್ನಾಟಕ ಸಂಘವು ಸ್ಥಾಪನೆಯಾಗಿದೆ. ಸೊ ಮುಂದಿನ ವಿಡಿಯೋದಲ್ಲಿ ರಾಯಚೂರಿನ ಕರ್ನಾಟಕ ಸಂಘ ಮತ್ತು ವೀರಶೈವ ಬೋರ್ಡಿಂಗ್ ಬಗ್ಗೆ ತಮಗೆ ಮಾಹಿತಿಯನ್ನ ಕೊಡ್ತೇನೆ.